ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಇಪ್ಪತ್ತೊಂಬತ್ತನೆಯ ಸಂಧಿಗೆ ಸ್ವಾಗತ. ಪರಮ ಪರಿಶುದ್ಧನಾದ ವಾಯುದೇವನು ಲೋಕಹಿತಾರ್ಥವಾಗಿ ಭೂಲೋಕದಲ್ಲಿ ಬ್ರಾಹ್ಮಣ ಪುತ್ರನಾಗಿ ಅವತರಿಸಿದ್ದು ಶ್ರೀ ಶಂಕರ ಯತೀಶ್ವರ ಚರಣಾಶ್ರಯದಿಂದ ಹಸ್ತಾಮಲಕನೆಂಬ ಹೆಸರನ್ನು ಪಡೆದುದು. ತಪೋಧನ ಶ್ರೇಷ್ಠನಾದ ಶೌನಕ ಮುನೀಂದ್ರನೇ ಕೇಳು, ಪಾಲಾಂಬಕನಾದ ಶ್ರೀ ಶಂಕರ ಯತಿವರೇಣ್ಯನು ತನ್ನ ಶಿಷ್ಯ ಸಮೂಹದಿಂದೊಡಗೂಡಿದವನಾಗಿ ಪುಣ್ಯಕ್ಷೇತ್ರವಾದ ಶ್ರೀಶೈಲವನ್ನು ಬಿಟ್ಟು ಮುಂದೆ ಪ್ರಯಾಣ ಬೆಳೆಯಿಸಿ ಅನೇಕವಾದ ಪುಣ್ಯತೀರ್ಥ ಪ್ರದೇಶಗಳಲ್ಲಿ ಸಂಚರಿಸುತ್ತಾ ಅಲ್ಲಲ್ಲಿ ಸತ್ಪುರುಷ ಸಮೂಹಕ್ಕೆ ಪ್ರೀತಿಯಿಂದ ಅದ್ವೈತ ತತ್ವಾಮೃತವನ್ನು ಬೋಧಿಸಿ ಜ್ಞಾನದಾನವನ್ನು ಮಾಡುವವನಾಗಿ ಅನೇಕ ಪುಣ್ಯಕ್ಷೇತ್ರಗಳನ್ನೊಳಗೊಂಡಿರುವ ಪಶ್ಚಿಮ ಸಮುದ್ರ ತೀರಕ್ಕೆ ದಯಮಾಡಿಸಿದನು. ಪಶ್ಚಿಮ ಪಶ್ಚಿಮ ಜಲ ಜಲಧಿ ಪ್ರಾಂತ್ಯದಲ್ಲಿ ಅಲ್ಲಲ್ಲಿ ಸಂಚರಿಸುತ್ತಲಿದ್ದು ಪೂರ್ವದಲ್ಲಿ ಪೌಲಸ್ತ್ಯ ಪುಲಸ್ತ್ಯ ಬ್ರಹ್ಮಪೌತ್ರನಾದ ರಾವಣನು ಅವನ ಸಹೋದರರಾದ ಕುಂಭಕರ್ಣ ವಿಭೀಷಣರು ಸಹ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಲಿದ್ದು ಸಿದ್ಧಿಯನ್ನು ಪಡೆದ ಮಹಾ ಪುಣ್ಯಕ್ಷೇತ್ರವೆಂದು ಪ್ರಖ್ಯಾತಿಯನ್ನು ಹೊಂದಿರುವ ಗೋಕರ್ಣ ಕ್ಷೇತ್ರವನ್ನು ಶ್ರೀ ಶಂಕರ ಯತಿಯು ಸೇರಿದವನಾಗಿ ಪಶ್ಚಿಮ ಸಮುದ್ರದಲ್ಲಿ ಸ್ನಾನವನ್ನು ಆಚರಿಸಿ ಶಿಷ್ಯ ಸಮೂಹ ಸಮೇತನಾಗಿ ಭಕ್ತಿಭಾವದಿಂದ ಶ್ರೀ ಗೋಕರ್ಣೇಶ್ವರ ಸ್ವಾಮಿಯ ದೇವಾಲಯಕ್ಕೆ ದಯಮಾಡಿದನು. ಇಂತಹ ಪರಮ ಪುಣ್ಯ ಕ್ಷೇತ್ರದಲ್ಲಿ ಪೂರ್ವಯುಗದಲ್ಲಿ ತಪಸ್ಸನ್ನು ಆಚರಿಸಿದ ದಶಕಂಠಾದಿಗಳಿಗೆ ಪ್ರಸನ್ನನಾಗಿ ಅವರವರ ಇಷ್ಟಾರ್ಥಗಳನ್ನು ಅನುಗ್ರಹಿಸಿದ ಶ್ರೀ ಗೋಕರ್ಣೇಶ್ವರ ಲಿಂಗವನ್ನು ಶಂಕರ ಯತಿವರನು ನಿರ್ಮಲ ಭಕ್ತಿ ಭಾವದಿಂದ ವಿಧಿ ಪ್ರಕಾರ ಪೂಜಿಸಿ ಸಂತೋಷ ರಸದಿಂದ ಪ್ರಫುಲ್ಲಿತವಾದ ಚಿತ್ತವೃತ್ತಿಯಿಂದೊಡಗೂಡಿ ಪರಶಿವನನ್ನು ಸ್ತುತಿಸುತ್ತ ಸ್ತುತಿಸಿದನು. ಬ್ರಹ್ಮಾಂಡದಲ್ಲಿ ಗೋಚರಿಸುತ್ತಲಿರುವ ಮಹತ್ತತ್ವ, ಅಹಂ ತತ್ವ, ಆಕಾಶ, ವಾಯು, ಆಪ ಮತ್ತು ಪೃಥ್ವಿ ಎಂಬ ಭೂತಾಕಾರಗಳಿಂದ ತೋರುತ್ತಲೂ ತದ್ಭೂತಗಳಿಂದ ಕಲ್ಪಿತವಾದುದೆಂಬುವ ಭೌತಿಕವು ಪ್ರಪಂಚದಲ್ಲಿನ ಚರಾಚರಗಳ ಅನೇಕವಾದ ರೂಪಗಳನ್ನು ಹೊಂದಿ ಆಯಾಯ ಚರಾಚರಗಳ ಚೇಷ್ಟೆಗಳಿಗೆ ಆಧಾರನಾದ ಮೂಲ ಮಾಯಾಶಕ್ತಿಗೆ ಆಧಾರನಾಗಿ ಆ ಮಾಯಾಶಕ್ತಿಗೂ ಅದರ ಪ್ರೇರಣೆಯಿಂದ ಉಂಟಾಗುವ ಚೇಷ್ಟೆಗಳಿಗೂ ಚೇಷ್ಟೆಗೆ ಉಪಕರಣವಾದ ಚರಾಚರ ರೂಪಗಳಿಗೂ ಆ ರೂಪಗಳನ್ನು ಒಳಗೊಂಡಿರುವ ಪ್ರಪಂಚಕ್ಕೂ ಆ ಪ್ರಪಂಚಕ್ಕೆ ಸಾಧಕವಾದ ಭೂತಗಳಿಗೂ ಸಹ ಸಾಕ್ಷಿ ಮಾತ್ರವನಾಗಿಯೂ ಅವುಗಳಿಗೆ ಅತೀತನಾಗಿಯೂ ಏಕಾಕಾರನಾಗಿಯೂ ನಿರಾಕಾರನಾಗಿಯೂ ಶೋಭಿಸುತ್ತಲಿರುವ ನಿರುಪಾಧಿಕವೂ ನಿರ್ವಿಕಾರವೂ ಆದ ಪರಬ್ರಹ್ಮವೆಂಬ ಪರವಸ್ತುವು ಎಲೆ ಪರಶಿವನೇ, ನೀನಲ್ಲದೆ ಬೇರೊಂದಲ್ಲವು. ಹೀಗೆ ನಾನಾ ವಿಧವಾಗಿ ಗೋಕರ್ಣನಾಥನನ್ನು ಸಾಕ್ಷಾತ್ ಜಗತ್ಪತಿಯಾದ ಶ್ರೀ ಶಂಕರಯತಿಯು ಅತಿಶಯವಾದ ಭಕ್ತಿಯಿಂದ ಸ್ತುತಿಸುತ್ತಾ ಗೋಕರ್ಣ ಕ್ಷೇತ್ರದಲ್ಲಿ ಸಶಿಷ್ಯ ವರ್ಗನಾಗಿ ಮೂರು ದಿನಗಳಿದ್ದ ತರುವಾಯ ಅಲ್ಲಿಂದ ಹೊರಟು ಲೋಕಪ್ರಸಿದ್ಧವಾದ ಅನೇಕ ಪುಣ್ಯಕ್ಷೇತ್ರಗಳಲ್ಲಿ ಸಂಚರಿಸುತ್ತಾ ವಿಶೇಷ ಮಹಿಮೆಯನ್ನು ಹೊಂದಿದ ಶ್ರೀ ಶಂಕರನಾರಾಯಣ ಕ್ಷೇತ್ರಕ್ಕಾಗಿ ಬಂದನು. ಈ ಪ್ರಪಂಚದಲ್ಲಿ ಮೂಢಾತ್ಮರಿಂದ ಜನರು ಯಾರು ಹರಿಹರರಿಗೆ ಭೇದವನ್ನು ಕಲ್ಪಿಸಿಕೊಂಡು ಭ್ರಾಂತರಾಗಿರುವರು, ಅಂತಹ ಸಕಲ ಜನರ ಕರಣಾಂತರ್ಗತವಾದ ಮಾಲಿನ್ಯವನ್ನು ಪರಿಹರಿಸಿ ಕಾಪಾಡುವುದಕ್ಕಾಗಿ ಶ್ರೀಮನ್ನಾರಾಯಣನು ಮತ್ತು ಪರಶಿವನೂ ಸಹ ಏಕರೂಪವನ್ನು ಅಂಗೀಕರಿಸಿ ಮೂರ್ತಿ ಭವಿಸಿರುವ ಶಂಕರನಾರಾಯಣ ದೇವಾಲಯವನ್ನು ಪ್ರವೇಶಿಸಿ ಯತಿ ಶಂಕರನು ಪರಮಾನಂದ ತುಂದಿಲನಾಗಿ ಹರಿಹರರನ್ನು ಭಕ್ತಿಯಿಂದ ಸ್ತುತಿಸುತ್ತಲಿದ್ದನು. ವಿಷ್ಣುಮಯವಾದ ಸಂಪದ್ಯುಕ್ತ ಗ್ರೀವನೇ, ಪರಮೇಶ್ವರನೇ, ನಿನಗೆ ನಮಸ್ಕಾರವು, ಜಯವುಂಟಾಗಲಿ. ಪರಮಶಿವಮಯವಾದ ಅಜ್ಞಾನ ಧ್ವಂಸಕನಾದ ವೈಕುಂಠನಾಥನೇ, ನಾರಾಯಣನೇ, ನಿನಗೆ ನಮಸ್ಕಾರವು, ಜಯವಾಗಲಿ. ಗರುಡ ವಾಹನನಾದ ನಾರಾಯಣನೇ, ಸುಖಪ್ರದಾಯಕನಾದ ಪರಮೇಶ್ವರನೇ, ನಮಸ್ಕಾರವು, ಜಯವಾಗಲಿ. ಅಗ್ನಿನೇತ್ರನಾದ ಪರಮೇಶ್ವರನೇ, ನಮಸ್ಕಾರವು, ಜಯವಾಗಲಿ. ಪದ್ಮನೇತ್ರನಾದ ನಾರಾಯಣನೇ, ಶುಭಪ್ರದಾಯಕನೇ, ನಮಸ್ಕಾರವು, ಜಯವಾಗಲಿ. ನಾರಾಯಣನೇ, ಜಯವಾಗಲಿ. ಮೃತ್ಯುಂಜಯನಾದ ಶಂಕರನೇ, ನಮಸ್ಕಾರವು, ಜಯವಾಗಲಿ. ಮನ್ಮಥಾಂತಕನಾದ ಯತಿಶ್ರೇಷ್ಠನು ಈ ಪರಿಯಾಗಿ ಹರಿಹರ ಸ್ತುತಿಯನ್ನು ಆನಂದದಿಂದ ವಿರಚಿಸಿ ತರುವಾಯ ಶಿಷ್ಯ ಸಮೂಹವನ್ನು ಕರೆದು ಶಿವನಾರಾಯಣರನ್ನು ಅಭೇದವಾಗಿ ಭಾವಿಸದೆ ಲೋಕದಲ್ಲಿ ಮೂಢಾತ್ಮರಾದವರು ಭೇದವನ್ನು ಎಣಿಸುತ್ತಾ ದುರ್ವಾದ ಮಾಡಿ ವ್ರಥ ಭಯಂಕರವಾದ ದುರ್ಗತಿಯನ್ನು ಹೊಂದುವರೆಂದು ಹೇಳಿದವನಾಗಿ ಮತ್ತೆ ಇಂತೆಂದನು. ಶ್ರೀಹರಿಯು ಪರಶಿವ ಸ್ವರೂಪಿನಿಂದ ಪ್ರಕಾಶಿಸುತ್ತಲಿರುವರು. ಮತ್ತೆ ಶ್ರೀ ಶಂಕರನು ನಾರಾಯಣ ಸ್ವರೂಪಿನಿಂದ ಭಾಸಿಸುತ್ತಲಿರುವನು. ಶ್ರೀ ಶಂ ಶ್ರೀಮನ್ನಾರಾಯಣನ ಹೃದಯವು ಪರಮೇಶ್ವರನಿಂದ ಪೂರಿತವಾಗಿರುವುದು. ಹೇಗೆ ಈಶ್ವರನು ನಾರಾಯಣಾತ್ಮಕನಾದ ಹರಿಯಲ್ಲಿ ವ್ಯಾಪಿಸಿರುವನು, ಹಾಗೆಯೇ ನಾರಾಯಣನು ಪರಶಿವಾತ್ಮಕನಾಗಿ ಪರಮೇಶ್ವರನಲ್ಲಿ ವ್ಯಾಪಿಸಿರುವನು. ಲೋಕದಲ್ಲಿ ಯಾರೇ ಆಗಲಿ ಹರಿಹರರಿಗೆ ಭೇದವನ್ನು ಎಣಿಸುವುದಾದರೆ ನರಕಪಾತ್ರರಾಗುವರು. ಹರಿಹರರಿಗೆ ಭೇದವನ್ನೆಣಿಸಿದವನು ಅಂದರೆ ಏಕಾತ್ಮರೆಂದು ಭಾವಿಸುವವನು, ಭೇದವನ್ನೆಣಿಸದೇ ಇರುವವನು ಅಂದರೆ ಏಕಾತ್ಮರೆಂದು ಭಾವಿಸುವವನು ಸದ್ಗತಿಯನ್ನು ಪಡೆಯುವನು.
ಪರಮೇಶ್ವರನು ಜಗನ್ಮಾತೆಯಾದ ಲಕ್ಷ್ಮೀದೇವಿಯ ರೂಪಿನಿಂದ ನಾರಾಯಣನ ವಕ್ಷಸ್ಥಲದಲ್ಲಿ ಇರುವನು. ನಾರಾಯಣನು ಸರ್ವಮಂಗಳೆಯಾದ ಗಿರಿಜಾದೇವಿಯ ರೂಪಿನಿಂದ ಪರಮೇಶ್ವರನ ವಾಮಾಂಕ ಸ್ಥಾಯಿಯಾಗಿರುವನು. ವಿರೂಪಾಕ್ಷನಾದ ಪರಶಿವನನ್ನು ಮಹಾವಿಷ್ಣುವು ವೃಷಭಾಕಾರದಿಂದ ವಹಿಸುತ್ತಲಿರುವನು. ಕಮಲಾಕ್ಷನಾದ ನಾರಾಯಣನನ್ನು ಸದಾಶಿವನು ಗರುಡಾಕಾರದಿಂದ ವಹಿಸುತ್ತಲಿರುವನು. ಏಕಮಾತ್ಮ ಎಂದು ಅನಂತವಾದ ವೇದಗಳಿಂದ ಸಂಸ್ತುತ್ಯವಾದ ಒಂದೇ ಪರಬ್ರಹ್ಮ ವಸ್ತುವು ಉಪಾಧಿ ಭೇದದಿಂದ ಪರಶಿವ ಮತ್ತು ನಾರಾಯಣನೆಂಬ ನಾಮಮಾತ್ರ ಭೇದವನ್ನು ಹೊಂದಿದಂತೆ ಎರಡಾಗಿ ತೋರುತ್ತಿರುವುದು. ಚಂದ್ರಚೂಡನಾದ ವಿಶ್ವನಾಥನು ಲಕ್ಷ್ಮೀಧರನಾದ ಜಗನ್ನಾಥನು ಒಂದೇ ವಸ್ತುವೆಂದು ಭಾವಿಸದೆ ಯಾರು ಭೇದ ಬುದ್ಧಿಯಿಂದ ಶಿವನನ್ನು ಪೂಜಿಸಿ ವಿಷ್ಣುವನ್ನು ದ್ವೇಷಿಸುವರು ಮತ್ತು ವಿಷ್ಣುವನ್ನು ಪೂಜಿಸಿ ಶಿವನನ್ನು ದ್ವೇಷಿಸುವರು, ಆ ಉಭಯತ್ರರು ಅಚಂದ್ರಾರ್ಕವಾಗಿ ಬಹುಭಯಂಕರವಾದ ರೌರವಾದಿ ನರಕಗಳಲ್ಲಿ ಮುಳುಗಿರುವರು. ಈ ವಿಧವಾಗಿ ಹರಿಶಂಕರರ ಅಭೇದವಾದ ಮಹಾಮಹಿಮೆಗಳನೇಕವನ್ನು ಚಂದ್ರಮೌಳಿಯಾದ ಯತಿಕುಲ ಚಕ್ರವರ್ತಿಯು ಶಿಷ್ಯ ಸಮೂಹಕ್ಕೆ ವಿವರವಾಗಿ ಬೋಧಿಸುತ್ತಾ ಶಂಕರ ನಾರಾಯಣ ಕ್ಷೇತ್ರವನ್ನು ಬೀಳ್ಕೊಂಡು ತೀರ್ಥಯಾತ್ರಾ ಪರನಾಗಿ ಮುಂದೆ ಪ್ರಯಾಣವನ್ನು ಬೆಳೆಯಿಸುತ್ತಲಿರಲು ಮಾರ್ಗದಲ್ಲಿ ಒಂದೆಡೆಯಲ್ಲಿ ಕಾಲವಶದಿಂದ ಒಂದು ಮಗುವು ಮೃತಿಯನ್ನು ಹೊಂದಿರಲು ತಾಯಿ ತಂದೆಯರು ಬಂಧು ಜನಗಳಿಂದೊಡಗೂಡಿ ದುಃಖದಿಂದ ಬಹುವಿಧವಾಗಿ ಪ್ರಲಾಪಿಸುತ್ತಲಿದ್ದರು. ಮಗುವಿನ ಶವವನ್ನು ತೊಡೆಯ ಮೇಲಿಟ್ಟು ದುಃಖಾತಿರೇಕದಿಂದ ಹಂಬಲಿಸಿ ಪ್ರಲಾಪಿಸುತ್ತಲಿರುವ ರಾಜರನ್ ಜನರನ್ನು ಬಾಲಚಂದ್ರಧರನಾದ ಯತಿರಾಜಹಂಸನು ನೋಡಿ ಹೃದಯವು ಕರಗಿ ಬಹುದುಃಖಕ್ಕೆ ಗುರಿಯಾಗಿ ದುಃಖಾಶ್ರುಪೂರಿತ ಲೋಚನನಾಗಿ ಮರುಗುತ್ತಲಿರಲು ಅಲ್ ಆಗ ಅಲ್ಲಿರುವ ಸಕಲ ಜನರು ಬೆರಗಾಗುವಂತೆ ಮೇಲಿನಿಂದ ಘಂಟಾಘೋಷವಾಗಿ ಅಶರೀರ ವಾಕ್ಯವು ಸರ್ವರಿಗೂ ವ್ಯಕ್ತವಾಗುವಂತೆ ಕೇಳಿಬಂದಿತು. ಸರ್ವಜ್ಞನು ಸರ್ವಕಾಯ ದಕ್ಷನು ಶರ್ವನೂ ಆದ ಯತಿಪುಂಗವನೇ, ಮೃತಿಯಾಂತ ಶಿಶುವನ್ನು ನೋಡಿ ಮರುಗುತ್ತಲಿರುವ ತಾಯಿ ತಂದೆಯರನ್ನು ಕಂಡು ಸುಮ್ಮನೆ ಮನಮರುಗಿದರೆ ಮೃತ ಶರೀರವನ್ನು ಬದುಕಿಸಿಕೊಡಲು ಅಸಮರ್ಥರಾದ ಸಾಮಾನ್ಯ ಜನಗಳ ಮರುಕದಂತೆ ಮಹಾತ್ಮನಾದ ನಿನ್ನ ಮರುಕವು ವ್ಯರ್ಥವಾಗಲಾರದು ಎಂದು ಅಶರೀರ ವಾಕ್ಯವು ಕೇಳಿಬರಲು ಯತಿಕಂಠೀರವನು ಮಹಾಮಹಿಮನಾದ ಲೋಕರಕ್ಷಕನ ಈ ಮಾತುಗಳನ್ನು ಕೇಳಿ ತನ್ನ ಮನಸ್ಸಿನಲ್ಲಿ ವಿಶೇಷವಾದ ಸಂತೋಷವನ್ನು ತಳೆದು ಲೋಕರಕ್ಷಕನು ದೀನಜನ ಬಾಂಧವನು ಆದ ಮಹಿಮಾರ್ಣವನಾದ ಪರಮೇಶ್ವರನಿಗೆ ಅಶರೀರ ವಾಕ್ಯದಿಂದ ಈ ಅರ್ಥವನ್ನು ಪ್ರಕಟಿಸುವುದು ಯೋಗ್ಯವಾದುದೇ ಸರಿಯೆಂದು ಯತಿವರನು ನುಡಿದನು. ಈ ವಿಧವಾಗಿ ಯತಿಪುಂಗವನು ಮಾತನಾಡುತ್ತಿರಲು ಮೃತಿಯನ್ನು ಹೊಂದಿದ್ದ ಆ ಶಿಶುವು ಆ ಕ್ಷಣವೇ ನಿದ್ರೆಯಿಂದ ಎಚ್ಚರಗೊಂಡಂತೆ ಮೈಮುರಿದು ಎದ್ದಿತು.
ಇದನ್ನು ಕಂಡು ಮಗುವಿನ ತಾಯಿ ತಂದೆಯರು ಅಪಾರ ಸಂತೋಷದಿಂದೊಡಗೂಡಿ ಯತಿಕುಲಾಧಿಪನಾದ ಶ್ರೀ ಶಂಕರನಿಗೆ ನಮಸ್ಕರಿಸಿ, ಎಲೈ ಮಹಾನುಭಾವನೆ, ನಮ್ಮ ವಂಶಾಂಕುರವನ್ನು ಕಾಪಾಡಿ ನಮ್ಮನ್ನು ಉದ್ಧರಿಸಿದೆ ಎಂದು ಕೊಂಡಾಡಿ ಅನುಜ್ಞೆಯನ್ನು ಪಡೆದು ಬಂಧು ಜನಗಳಿಂದೊಡಗೂಡಿ ಉಲ್ಲಾಸದಿಂದ ತಮ್ಮ ಮನೆಯನ್ನು ಕುರಿತು ತೆರಳಿದರು. ಅನಂತರ ಶ್ರೀ ಶಂಕರ ಯತೀಶ್ವರನು ಶಿಷ್ಯರ ಬಳಗದಿಂದೊಡಗೂಡಿ ಆ ಸ್ಥಳದಿಂದ ಹೊರಟು ಮುಂದೆ ಅನೇಕವಾದ ತೀರ್ಥಕ್ಷೇತ್ರಗಳನ್ನು ಸಂಚರಿಸಿ ಬರುತ್ತಾ ಸರ್ವಮಂಗಳೆಯಾದ ಶ್ರೀ ಲಲಿತಾಂಬಿಕೆಯು ಮೂಕಾಂಬಿಕಾ ನಾಮವನ್ನು ತಳೆದು ಭಕ್ತೋದ್ಧರಣಕ್ಕಾಗಿ ದಿವ್ಯಾಕಾರದಿಂದ ನೆಲೆಸಿರುವ ಕೊಲ್ಲೂರು ಎಂಬ ದೇವಿ ಕ್ಷೇತ್ರಕ್ಕಾಗಿ ಸಂಭ್ರಮಾನ್ವಿತನಾಗಿ ಬಂದನು. ಅನೇಕವಾದ ರಮ್ಯ ಫಲಗಳನ್ನು, ಪುಷ್ಪ ಸುಗಂಧವನ್ನು, ದಿವ್ಯವಾದ ತಂಪಿನ ಆಶ್ರಯ ಸ್ಥಾನಗಳನ್ನು ಹೊಂದಿ ರಂಜಿಸುತ್ತಲಿರುವ ತಾಳೆ ಮೊದಲಾದ ವೃಕ್ಷಮಾಲೆಗಳಿಂದ ಶೋಭಿಸುತ್ತಲಿರುವ ರಮಣೀಯವಾದ ಪುರ ಬಹಿರೋಪಕಂಠವನದಲ್ಲಿ ನಿಯಮದಿಂದ ಪೂಜಿಸುತ್ತಲಿರುವ ಸಾಧಕರಿಗೆ ಪರಸ್ಥಿತಿಯನ್ನು ಉಂಟುಮಾಡುವ ಸ್ಥಳವೆಂಬುವ ಮೂಕಾಂಬಿಕಾ ದೇವಾಲಯವು ಕಂಗೊಳಿಸಲು ಬಾಲಚಂದ್ರಧರನಾದ ಯತಿಸಿಂಹನು ಅಲ್ಲಿಗೆ ದಯಗೈದನು. ಯತಿಪುಂಗವನು ಮೂಕಾಂಬ ದೇವಾಲಯಕ್ಕೆ ಬಂದು ಮಹಾದೇವಿಯ ಚರಣ ಕಮಲ ಸಂದರ್ಶನದಿಂದ ಪ್ರಾಪ್ತವಾದ ವಿಶೇಷವಾದ ಆನಂದ ಬಾಷ್ಪ ಬಿಂದುಗಳು ಅಕ್ಷಿಯುಗಳಗಳಿಂದ ಉದುರುತ್ತಲಿರಲು ರೋಮಾಂಚನವಾಗಿ ಅತಿಶಯ ಭಕ್ತಿ ಭಾವದಿಂದ ಜಗನ್ಮಾತೆಯ ಪಾದಾರವಿಂದಗಳಿಗೆ ವಿಧಿ ಪ್ರಕಾರ ಪ್ರಣಾಮವನ್ನು ಮಾಡಿ ಎದ್ದು ಕೈ ಮುಗಿದು ವಿನಯದಿಂದ ಈ ಪ್ರಕಾರ ಸ್ತುತಿಸುತ್ತಲಿದ್ದನು. ಎಲವು ಜಗಜ್ಜನನಿಯೇ, ನಿನ್ನ ಪವಿತ್ರ ಪಾದ ಸರಸೀರುಹ ಯುಗ್ಮವನ್ನು ಸಾರ್ವಕಾಲದಲ್ಲಿಯೂ ಮನಸ್ಸಿನಲ್ಲಿ ಆವಾಹಿಸಿ ಸಕಲ ವಿಧವಾದ ಉಪಚಾರಗಳಿಂದ ಮಾನಸ ಪೂಜೆಯನ್ನು ಮಾಡುತ್ತಲಿರುವ ಆರಾಧಕರು ಧನ್ಯರಾಗುವರು. ದೇವತೆಗಳು ಮತ್ತು ದೇವಾಧೀಶ್ವರರು ಸಹ ನಿನ್ನ ಪಾವನ ಪಾದ ಪಂಕೇರುಹ ದ್ವಂದ್ವ ಭಜನೆಯಿಂದ ಉನ್ನತೋನ್ನತವಾದ ಸಂಪತ್ತನ್ನು ಪಡೆಯುವರು. ಪ್ರಪಂಚದ ಸೃಷ್ಟಿ ಸ್ಥಿತಿ ಮತ್ತು ಲಯಗಳಿಗೆ ಕಾರಣಭೂತಗಳಾದ ರಜ, ಸತ್ವ ಮತ್ತು ತಮಸ್ಸೆಂಬ ಗುಣತ್ರಯಗಳು ನಿನ್ನಿಂದ ಉತ್ಪನ್ನವಾದವುಗಳಾದ್ದರಿಂದ ಪ್ರಪಂಚದ ರಚನಾಕ್ರಮವು ನಿನ್ನದು, ಪ್ರಪಂಚ ಸಂರಕ್ಷಣೆಯೂ ನಿನ್ನದು, ಪ್ರಪಂಚ ಸಂಹಾರ ಕಾರ್ಯವೂ ನಿನ್ನದಾಗಿರುವುದು. ಪ್ರಾಪಂಚಿಕವಾದ ಸುಖವು ಮತ್ತು ಪಾರಲೌಕಿಕವಾದ ಸುಗತಿಯೂ ಸಹ ಲೋಕಮಾತೆಯಾದ ನಿನ್ನ ಕರುಣಾ ದೃಷ್ಟಿ ಮಾತ್ರದಿಂದಲೇ ಲಭಿಸುವುದೆಂಬುದು ಸತ್ಯವಾದುದು. ಅಪೂರ್ವವಾದ ಮಹಾತ್ಮೆಯಿಂದೊಡಗೂಡಿದವರೆಂದು ಸುಪ್ರಸಿದ್ಧರಾದ ವಿದ್ವಾಂಸನಿಂದ ವಿವರಿಸಲ್ಪಟ್ಟ ವಿಧಾನದಿಂದ ಅತ್ಯಂತ ರಮಣೀಯವಾದ ನಿನ್ನ ಪಾದ ಪದ್ಮಯುಗಳವನ್ನು ನಿರಂತರದಲ್ಲಿಯೂ ಸಾರವತ್ತರವಾದ ಸಮಾಧಿಯೋಗದಲ್ಲಿ ಯಾವ ಪುಣ್ಯಶಾಲಿಗಳು ಧ್ಯಾನಿಸುತ್ತಲಿರುವರು ಅವರು ದುಸ್ತರವಾದ ಭವಸಮುದ್ರವನ್ನು ದಾಟಿ ಧನ್ಯತೆಯನ್ನು ಪಡೆಯುವರು.
ರಮ್ಯವಾದ ಬಂಗಾರವರ್ಣದಿಂದ ಶೋಭಿಸುವುದಾಗಿಯೂ ನಾಲ್ಕು ದಳಗಳುಳ್ಳದ್ದಾಗಿಯೂ ಇರುವ ಆಧಾರವೆಂಬ ಚಕ್ರ, ಘನವಾದ ಹವಳ ಬಣ್ಣದಿಂದೊಡಗೂಡಿದ ಆರು ದಳಗಳುಳ್ಳದ್ದಾದ ಸ್ವಾಧಿಷ್ಠಾನ ಚಕ್ರ ಮತ್ತು ಸೊಗೈಸುವ ಧೂಮ್ರವರ್ಣ ಶೋಭಿತವಾಗಿ ಹತ್ತು ದಳಗಳುಳ್ಳದ್ದಾದ ಮಣಿಪೂರ ಚಕ್ರ, ಈ ಮೂರು ಚಕ್ರಗಳ ಮಧ್ಯದಲ್ಲಿ ಪ್ರಾಪಂಚಿಕವಾದ ಭೋಗೋಪಕರಣಗಳನ್ನು ಬಯಸುವವರು ಯಾರು? ಆ ನರನು ನಿನ್ನನ್ನು ಧ್ಯಾನಿಸಿ ನಿನ್ನ ಸಂಪದ್ಯುಕ್ತವಾದ ಪುರವನ್ನು ಪ್ರವೇಶಿಸಲು ಸಮರ್ಥತೆಯಿಲ್ಲದವರಾಗಿ ಪುರಬಹಿರ್ಪ್ರಾಂತ್ಯದಲ್ಲಿದ್ದು ನಿನ್ನನ್ನು ಆರಾಧಿಸಿದ ಫಲವು ಮುಗಿಯುವ ಪರ್ಯಂತರ ಭೋಗಗಳನ್ನು ಅನುಭವಿಸುವರು. ಲೋಕದಲ್ಲಿ ಮನುಷ್ಯನು ಭೋಗೋಪಕರಣವನ್ನು ಸ್ವರ್ಗಾದಿ ಭೋಗಗಳನ್ನು ಕಾಮಿಸಿ ಕರ್ಮಗಳನ್ನು ಆಚರಿಸುವುದೇ ಆದರೆ ಅಂತಹ ಮನುಜನಿಗೆ ಮೋಕ್ಷವು ದೊರೆಯುವುದೆಂಬುದು ಸುಪ್ರಸಿದ್ಧವಲ್ಲವೇ? ಮನೋಹರವಾದ ಪಿಂಗಳ ವರ್ಣದಿಂದೊಡಗೂಡಿ ಹನ್ನೆರಡು ದಳಗಳಿಂದ ಪರಿಶೋಭಿಸುವ ದಿವ್ಯವಾದ ಅನಾಹತ ಚಕ್ರ ಮಧ್ಯದಲ್ಲಿ ಸರ್ವಮಂಗಳದಾಯಕಿಯಾದ ನಿನ್ನನ್ನು ಧ್ಯಾನಿಸಿ ಆರಾಧಿಸುವ ಪುಣ್ಯಶಾಲಿಗಳು ಸಕಲ ಸಂಪದ್ಭರಿತವಾದ ನಿನ್ನ ಪುರವನ್ನು ಸೇರಿ ಉತ್ಕೃಷ್ಟವಾದ ಸ್ಥಾನದಲ್ಲಿ ನಿಂತು ನಿನ್ನ ಪರಮಾನುಗ್ರಹದಿಂದ ಉನ್ನತೋನ್ನತವಾದ ಸುಖ ಪರಂಪರೆಗಳನ್ನು ಅನುಭವಿಸುತ್ತಾ ಆನಂದಭರಿತರಾಗಿ ಶಾಶ್ವತವಾಗಿ ನಿಲ್ಲುವರು. ಇವರುಗಳು ನಿಷ್ಕಾಮ ವೃತ್ತಿಯಿಂದ, ಅಂದರೆ ಪ್ರತಿಫಲವನ್ನು ಅಪೇಕ್ಷಿಸದೆ ಈಶ್ವರಾರ್ಪಣ ಬುದ್ಧಿಯಿಂದ ಕರ್ಮವನ್ನು ಆಚರಿಸಿದವರು. ಪರಿಶುದ್ಧ ಪ್ರಕಾಶಮಾನತೆಯಿಂದ ವಿಭ್ರಾಜಿಸುವ ಧೂಮ್ರವರ್ಣ ಸುಶೋಭಿತವಾಗಿಯೂ ಅತಿ ರಮಣೀಯತರವಾದ ಹದಿನಾರು ದಳಗಳಿಂದ ಪರಿರಂಜಿತವಾಗಿಯೂ ಇರುವ ವಿಶುದ್ಧ ನಾಮಕವಾದ ಪ್ರಸಿದ್ಧ ಚಕ್ರ ಮಧ್ಯದಲ್ಲಿ ಜಗಜ್ಜನಯಿತ್ರಿಯಾದ ನಿನ್ನ ಪಾದಾರವಿಂದಗಳನ್ನು ಧ್ಯಾನಿಸಿ ಪೂಜಿಸುವ ನಿರ್ಮಲವಾದ ಬುದ್ಧಿಯುಳ್ಳ ಮಹನೀಯರುಗಳು ನಿನ್ನ ಸನ್ನಿಧಾನದ ವಿಶೇಷ ಕೃಪೆಗೆ ಒಳಪಟ್ಟವರಾಗಿ ಪ್ರಪಂಚವನ್ನು ಆವರಿಸಿರುವ ಯೋಗಮಾಯಾ ನಾಮಕನಿಂದ ಪಾಶ್ ಯೋಗಮಾಯಾ ನಾಮಕವಾದ ಪಾಶದಿಂದ ಬದ್ಧರಾಗದೆ ಅತ್ಯಂತ ವೈಭವದಿಂದ ನಿನ್ನ ಕೇವಲ ಪುಣ್ಯತಮವಾದ ಸಾಮೀಪ್ಯ ಪದವಿಯನ್ನು ಪಡೆಯುವರು. ಅಪಾರವಾದ ಸಹಸ್ರ ದಳಗಳಿಂದ ನಿರಂತರ ಶೋಭಿಸುತ್ತಾ ಶುದ್ಧ ಕರ್ಪೂರವೆಂದರೆ ಧವಳ ವರ್ಣ ಪರಿಶೋಭಿತವಾದ ಮಹೋತ್ತಮವಾದ ಆಜ್ಞಾ ಎಂಬ ದಿವ್ಯ ನಾಮದಿಂದೊಡಗೂಡಿದ ಚಕ್ರ ಮಧ್ಯದಲ್ಲಿ ಮಹಾಲಕ್ಷ್ಮಿ ಸ್ವರೂಪಿಣಿಯಾದ ನಿನ್ನನ್ನು ಧರಿಸಿ ಭಕ್ತಿಭಾವದಿಂದ ಧ್ಯಾನಿಸಿ ಪೂಜಿಸುತ್ತಲಿರುವ ಮಹನೀಯರುಗಳು ನಿನ್ನ ಅನುಗ್ರಹದಿಂದ ಸಾರೂಪ್ಯ ಪದವಿಯನ್ನು ಹೊಂದಿ ನಿನ್ನ ಸನ್ನಿಧಾನವನ್ನು ಪಡೆಯುವರು. ಭೂರಿ ಮಂಗಳ ಪ್ರದಾಯಕ ಪ್ರದ ಭೂರಿ ಮಂಗಳ ಪ್ರದಾಯಕಿಯಾದ ಲಲಿತಾದೇವಿಯೇ, ನಿಶ್ಚಲವಾದ ಧ್ರುವಮಂಡಲ ನಾಮ ಪರಿಶೋಭಿತವಾದುದಾಗಿರುವ ಕಮಲ ಮಧ್ಯದಲ್ಲಿ ನಿನ್ನ ಪರಮ ಪಾವನ ಪಾದಕಮಲಗಳನ್ನು ನಿಲ್ಲಿಸಿ ನಿರಂತರ ತಮ್ಮ ಹೃದಯ ಕಮಲದಲ್ಲಿ ಧ್ಯಾನಿಸುವ ಮಹಾತ್ಮರಾದ ಸಾಧಕರು ಸಕಲ ವಿಧವಾದ ಮೋಹಗಳಿಂದ ಮುಕ್ತರಾಗಿ ಬ್ರಹ್ಮಾನಂದ ಪ್ರದಾಯಕಿಯಾದ ನಿನ್ನ ಮಂಗಳ ಮೂರ್ತಿಯಲ್ಲಿ ಬೆರೆತು ಪುನರಾಗಮನವಿಲ್ಲದ ಸಾಯುಜ್ಯ ಪರಮ ಪದವನ್ನು ಪಡೆಯುವರು ಎನ್ನಲು ನಿನ್ನ ಮಹಿಮೆಯು ಉಪಮಾನರಹಿತವಾಗಿರುವುದು. ದುಷ್ಟ ದಾನವ ಕುಲ ಶಿರಚ್ಛೇದನೋಪಕರಣವಾದ ಸುದರ್ಶನವೆಂಬುವ ಚಕ್ರದಿಂದ ಪರಿಶೋಭಿಸುತ್ತಲಿರುವ ಹಸ್ತ ಕಮಲನಾದ ಶ್ರೀಮನ್ನಾರಾಯಣನ ಪ್ರಿಯ ಸಹೋದರಿಯೇ, ಸಕಲ ದೇವ ಸಂಕುಲ ಸಂಪೂಜಿತವಾಗಿಯೂ ದುಷ್ಟಾರಿಷ್ಟ ಪರಿಹಾರಕವಾಗಿಯೂ ಪರಮ ಪಾವನತಮವಾಗಿಯೂ ಇರುವ ಮಂಗಳತರವಾದ ಶ್ರೀಚಕ್ರ ಮಧ್ಯಸ್ಥಿತಿಯಾಗಿ ರಾರಾಜಿಸುವ ಶ್ರೀ ಲಲಿತಾಂಬಿಕೆಯೇ, ದೇವಕುಲ ಚೂಡಾಮಣಿಯಾದ ಮಹೇಂದ್ರನಿಂದ ಆರಾಧಿಸಲ್ಪಡುತ್ತಿರುವ ಸರ್ವೋತ್ತಮವಾದ ಪಾದಕಮಲ ಯುಗ್ಮ ಪರಿಶೋಭಿತೆಯೇ, ಪುಣ್ಯ ಚರಿತ್ರೆಯೇ, ದಕ್ಷಿಣ ಹಸ್ತದ ಅಂಗುಲ್ಯಾಗ್ರದಲ್ಲಿ ಸಹಸ್ರ ಕಿರಣ ಕಾಂತಿಯು ಧಿಕ್ಕರಿಸುವ ಮಹದೂಪ್ಮೆಯಿಂದ ಮಹದೂಷ್ಮೆಯಿಂದ ಬೆಳಗುವ ಚಕ್ರಾಯುಧವನ್ನು ಧರಿಸಿರುವ ಲೋಕಮಾತೆಗೆ, ಆಧಾರ ಸ್ವಾಧಿಷ್ಠಾನ ಮಣಿಪುರ ಮಣಿಪುರ ಅನಾ ಅನಾಹತ ವಿಶುದ್ಧ ಮತ್ತು ಆಜ್ಞಾ ಎಂಬ ಆರು ಚಕ್ರಗಳಲ್ಲಿ ಸಂಸ್ಥಿತೆಯಾದ ಸರ್ವಮಂಗಳೆಯೇ ರಕ್ಷಿಸು ಎಂದು ಯತಿಕುಲ ಚಕ್ರವರ್ತಿಯಾದ ಶ್ರೀ ಶಂಕರನು ಮೂಕಾಂಬಿಕಾಂಗ್ರಿ ಯುಗ್ಮದಲ್ಲಿ ನಮಿಸಿದನು. ಈ ವಿಧವಾಗಿ ನಾನಾ ರೀತಿಯಿಂದ ಮೂಕಾಂಬಿಕಾ ಪಾದಪದ್ಮಯುಗಳವನ್ನು ಸನ್ನುತಿಸಿ ನಮಸ್ಕರಿಸಿ ಮನ್ಮಥಾಂತಕನು ತರುವಾಯ ಸನ್ಯಾಸಾಶ್ರಮೋಚಿತವಾದ ಭಿಕ್ಷೆಯನ್ನು ಆಚರಿಸಿ ಶಾಂತ ಮಾನಸರಾದ ಬಹು ಸಜ್ಜನರಿಗೆ ಅಪಾರವಾದ ವೈಭವವನ್ನು ಅನುಗ್ರಹಿಸಿ ಸಕಲ ಶಿಷ್ಯರಿಂದೊಡಗೂಡಿ ಮೂಕಾಂಬಿಕಾಲಯದಿಂದ ಶೋಭಿಸುತ್ತಲಿರುವ ಕೊಲ್ಲೂರು ಮಹಾಕ್ಷೇತ್ರವನ್ನು ಬೀಳ್ಕೊಂಡನು. ಅಲ್ಲಿಂದ ಕೆಲವು ದೂರ ಪ್ರಯಾಣವು ಬೆಳೆದ ತರುವಾಯ ಅನೇಕವಾದ ಬ್ರಾಹ್ಮಣ ನಿಲಯಗಳನ್ನು ತಳೆದಿರುವ ಬಲಿಪುರವೆಂಬ ಅಗ್ರಹಾರವನ್ನು ಪ್ರವೇಶಿಸಲು ಅಲ್ಲಿ ಎರಡು ಸಾವಿರ ಸಂಖ್ಯಾಕವಾದ ಬ್ರಾಹ್ಮಣ ನಿಲಯಗಳು ಸಕಲ ವಿಧವಾದ ಸಂಪತ್ತಿನಿಂದ ವಿರಾಜಿಸುತ್ತಲಿದ್ದವು. ಬಲಿಪುರವೆಂಬ ಅಗ್ರಹಾರದಲ್ಲಿ ವಾಸ ಮಾಡುತ್ತಲಿರುವ ಸಕಲ ಬ್ರಾಹ್ಮಣರು ವೇದಾಧ್ಯಯನ ನಿರತರು, ಸತ್ಕರ್ಮನಿಷ್ಠರು, ಸಕಲ ಶಾಸ್ತ್ರ ಪಂಡಿತರು, ಉತ್ತಮವಾದ ಯಜ್ಞಗಳನೇಕವನ್ನು ನಿಷ್ಕಾಮ ಭಾವದಿಂದ ಆಚರಿಸಿ ನಿರಂತರದಲ್ಲಿಯೂ ಕಮಲನಾಭನಾದ ಶ್ರೀಮನ್ನಾರಾಯಣನ ಪಾದ ಸರಸೀರುಹದಲ್ಲಿ ಭಕ್ತಿಯುಳ್ಳವರು ಆಗಿದ್ದರು. ಈ ವಿಧದಿಂದ ಪ್ರಕಾಶಿಸುತ್ತಲಿದ್ದ ಬಹುಜನ ಬ್ರಾಹ್ಮಣರ ಮಧ್ಯೆ ಬಹು ನಕ್ಷತ್ರಗಳ ಸಮೂಹದಿಂದ ಆವರಿಸಲ್ಪಟ್ಟ ಪೂರ್ಣ ಶಶಿಮಂಡಲದಂತೆಯೂ ಕಾಂಚನಮಯವಾದ ಕಂಠಾಭರಣ ಪದಕದ ಮಧ್ಯಸ್ಥಿತ ನಾಯಕ ರತ್ನದಂತೆಯೂ ಸಹ ಅನಂತ ಸದ್ಗುಣ ಗಣಾಲಂಕೃತನಾದ ಬ್ರಾಹ್ಮಣನೊಬ್ಬನು ಅತಿ ಸಂಭ್ರಮದಿಂದ ಪ್ರಕಾಶಿಸುತ್ತಾ ಇದ್ದನು. ಆ ಬ್ರಾಹ್ಮಣನು ಜಗದ್ವಿಖ್ಯಾತನಾದ ಭಟ್ಟಪಾದ ಮುನಿಯ ಶಿಷ್ಯನು, ಕರ್ಮಕಾಂಡವನ್ನು ಸಂಪೂರ್ಣವಾಗಿ ತಿಳಿದ ಪಂಡಿತೋತ್ತಮನು ಮತ್ತು ಪ್ರಭಾಕರನೆಂಬ ಹೆಸರಿನಿಂದ ಪ್ರಸಿದ್ಧನಾದವನು. ನಾನಾ ಪರಿಯ ಯಜ್ಞಗಳನ್ನು ಆಚರಿಸಿ ಸಕಲ ದೇವತಾ ಸಂತುಷ್ಟಿಯನ್ನೆಸಗಿ ಅಪಾರವಾದ ಐಶ್ವರ್ಯದಿಂದೊಡಗೂಡಿ ಬಲಿಪುರಾಗ್ರಹಾರದಲ್ಲಿ ಅತಿ ಸುಖದಿಂದ ಇರುವನು. ವಿಶೇಷವಾದ ದ್ರವ್ಯವು, ಹೇರಳವಾದ ಧಾನ್ಯಗಳು, ಅಸಂಖ್ಯಾತವಾದ ಗೋಸಮೂಹಗಳು ಈತನ ಮನೆಯಲ್ಲಿ ತುಂಬಿರುವವು. ಇಷ್ಟಾದರೂ ಮನಸ್ಸಿಗೆ ಲೇಷ ಮಾತ್ರವೂ ಸುಖವಿಲ್ಲದೆ ಆ ಬ್ರಾಹ್ಮಣನು ಅಳಲುತ್ತಲಿರುವನು. ಈತನಿಗೆ ಏಕಮಾತ್ರ ಪುತ್ರನು. ಅವನು ಯಾರೊಡನೆಯೂ ಮಾತನಾಡದೆ ಮೂಕನಾಗಿರಲು ಬ್ರಾಹ್ಮಣನು ಪತ್ನಿ ಸಮನ್ವಿತನಾಗಿ ಸರ್ವದಾ ಅಪಾರ ಚಿಂತಾ ಸಮುದ್ರದಲ್ಲಿ ಮಗ್ನನಾಗಿ ತನ್ನ ವಿಶೇಷ ಸಂಪತ್ತನ್ನು ಲಕ್ಷಿಸದೆ ಮರುಗುತ್ತಲಿದ್ದನು. ಇವನ ಮಗನು ಮನ್ಮಥನನ್ನು ಹೋಲುವಂತೆ ಸುಂದರನಾಗಿಯೂ ಭೂದೇವಿಯಂತೆ ಕ್ಷಮಾಗುಣ ಸಮನ್ವಿತನಾಗಿಯೂ ಪೂರ್ಣಿಮಾ ಚಂದ್ರನಂತೆ ಶೋಭಿಸುವ ಮುಖಮಂಡಲದಿಂದ ರಾಜಿಸುವವನು ಮತ್ತು ಮಹಾ ತೇಜಸ್ವಿಯೂ ಆಗಿದ್ದನು. ಆದರೆ ಯಾರೊಡನೆಯೂ ಮಾತನಾಡನು, ಯಾರ ಸಂಗಡಲೂ ಸೇರನು, ಸಮವಯಸ್ಕರಾದ ಹುಡುಗರೊಡನೆ ಆಟವಾಡನು. ಹೀಗೆ ಮುಗ್ಧ ಚೇಷ್ಟಿತನಾಗಿ ಕುಳಿತಿರುವನು. ಮಗನು ಈ ಪ್ರಕಾರವಾಗಿರಲು ಅಪಾರ ವ್ಯಥೆಯಿಂದ ಪ್ರಭಾಕರನು ಸಂತೋಷರಹಿತನಾಗಿ ಪತ್ನಿಯೊಡನೆ ದುಃಖಿಸುತ್ತಾ ಭ್ರಾಂತನಂತೆ ಇದ್ದು ಅನಂತರ ಶಿಷ್ಯ ಸಮೂಹದಿಂದೊಡಗೂಡಿ ಪರಮಪೂಜ್ಯ ಪಾದನಾದ ಶ್ರೀ ಶಂಕರ ಯತೀಶ್ವರನು ಅಗ್ರಹಾರಕ್ಕೆ ದಯಮಾಡಿರುವನೆಂಬ ವರ್ತಮಾನವನ್ನು ಕೇಳಿದನು. ಶುಭ ವರ್ತಮಾನವನ್ನು ಕೇಳಿದೊಡನೆಯೇ ಬಹು ಸಂತೋಷಭರಿತನಾಗಿ ತಾನು ಯತಿಕುಲ ಚೂಡಾಮಣಿಯ ಪಾದ ಕಮಲಗಳಲ್ಲಿ ಅಭಿವಂದಿಸಿ ತನ್ನ ಮಗನ ಪ್ರಕೃತ ಸ್ಥಿತಿಗೆ ಕಾರಣಭೂತವಾದ ಪೂರ್ವ ವೃತ್ತಾಂತವನ್ನು ಆ ಮಹಾತ್ಮನಿಂದ ತಿಳಿದು ಮುಂದೆ ಮಗನ ಉದ್ಧಾರಕ್ಕಾಗಿ ಆಗಬೇಕಾದ ಉತ್ತರ ವೃತ್ತಾಂತವನ್ನು ಅರಿತು ಕೃತಾರ್ಥನಾಗುವೆನೆಂದು ನಿಶ್ಚಯಿಸಿ ಸಮಸ್ತ ಬಾಂಧವರೊಡಗೂಡಿ ಯತಿಕುಲ ತಿಲಕ ಚ ಯತಿಕುಲ ತಿಲಕನ ಚರಣ ಸರಸೀರುಹ ದರ್ಶನಾರ್ಥವಾಗಿ ಹೊರಡಲು ಅತಿ ಸಂಭ್ರಮದಿಂದ ಸಿದ್ಧನಾದನು. ರಿಕ್ತ ಹಸ್ತೆ ನಗಂತವ್ಯಂ ರಾಜಾನಾಂ ದೈವತಂ ಗುರುಂ ಎಂಬಂತೆ ಯತಿಕುಲ ಚಕ್ರವರ್ತಿಯಾಗಿಯೂ ಜಗದ್ಗುರುವಾಗಿಯೂ ಸಾಕ್ಷಾತ್ ಪರಮಶಿವ ಸ್ವರೂಪನಾಗಿಯೂ ಇರುವ ಶ್ರೀ ಶಂಕರ ಭಗವತ್ಪಾದಾಚಾರ್ಯನ ಸಾನ್ನಿಧ್ಯಕ್ಕೆ ಬರಿಯ ಕೈಯಲ್ಲಿ ಹೋಗಬಾರದೆಂಬುವ ನೀತಿಯನ್ನು ಅರಿತವನಾದ ಪ್ರಭಾಕರನು ಅಪಾರವಾದ ಫಲಗಳನ್ನು ತರಿಸಿ ತನ್ನ ಶಿಷ್ಯರಿಂದ ಹೊರಿಸಿಕೊಳ್ಳುವವನಾಗಿ ಪತ್ನಿಯಿಂದೊಡಗೂಡಿ ಪುತ್ರ ಸಹಿತನಾಗಿ ಹೊರಟು ಜಗದ್ಗುರು ಶ್ರೀ ಶಂಕರ ಪರಮಹಂಸ ಪರಿವ್ರಾಜಕಾಚಾರ್ಯವರ್ಯ ಶ್ರೀಮತ್ ಚರಣ ಸನ್ನಿಧಾನಗಳನ್ನು ಕುರಿತು ಬಂದನು.
ಅನೇಕವಾದ ಫಲಗಳನ್ನು ತಂದು ಗುರುವರ ಶ್ರೀ ಶಂಕರಾಚಾರ್ಯರ ಕೋಮಲವೂ ಪಾವನವೂ ಆದ ಪಾದಪದ್ಮಗಳಲ್ಲಿ ಕಾಣಿಕೆಯನ್ನಾಗಿ ಸಮರ್ಪಿಸಿ ಸಾಷ್ಟಾಂಗದಿಂದ ನಮಸ್ಕರಿಸಿ ತರುವಾಯ ತನ್ನ ಮಗನನ್ನು ಕರೆತಂದು ಗುರುಪಾದಾಂಬೋರುಹಕ್ಕೆ ಸಮರ್ಪಿಸುತ್ತಾ ತನ್ನ ಮನಸ್ಸಿನಲ್ಲಿ ಹೆಚ್ಚುತ್ತಲಿರುವ ಅಪಾರ ದುಃಖವನ್ನು ತಾನೇ ಸಂತೈಸಿಕೊಂಡು ವಿನಯದಿಂದ ಕೈಮುಗಿದು ಯತಿಕುಲ ಕಂಠೀರವನಿಗೆ ಈ ಪ್ರಕಾರ ಗದ್ಗದ ಸ್ವರದಿಂದ ವಿಜ್ಞಾಪಿಸಿದನು. ಮಹಾತ್ಮನಾದ ಜಗದ್ಗುರುವೇ, ಲಾಲಿಸು. ಈ ಬಾಲಕನು ನನ್ನ ಮಗನು. ಇವನಿಗೆ ಹದಿಮೂರು ವರ್ಷ ವಯಸ್ಸಾಗಿರುವುದು. ಇವನು ಹುಟ್ಟಿದಂದಿನಿಂದ ಈವರೆವಿಗೂ ಕೇವಲ ಮೂಢನಾಗಿರುವನು. ಇವನ ವೃತ್ತಾಂತವೇನೆಂಬುದನ್ನು ತಿಳಿಯಲು ಅಸಾಧ್ಯವಾಗಿರುವುದು. ಮಹಾನುಭಾವನಾದ ನೀನು ಇವನನ್ನು ಕೃಪೆಯಿಂದ ಸಂರಕ್ಷಿಸಬೇಕು ಎಂದು ಪ್ರಭಾಕರನು ಕೈಮುಗಿದು ವಿಜ್ಞಾಪಿಸಿದನು. ಲಾಲಿಸು ಗುರುವರನೇ, ಈ ಬಾಲಕನು ಎಷ್ಟು ಕಾಲ ಪರ್ಯಂತರ ಆಹಾರವನ್ನು ಕೊಡದಿದ್ದರೂ ಬೇಕೆಂದು ಕೇಳನು. ಆಹಾರವನ್ನು ಕೊಟ್ಟರೆ ಮಿತಿಯಿಲ್ಲದಂತೆ ತಿಂದು ಬಿಡುವನು. ಎಷ್ಟು ವಿಧವಾಗಿ ದೂಷಿಸಿದಾಗ್ಯೂ ಮನಸ್ಸಿನಲ್ಲಿ ಲೇಷ ಮಾತ್ರವೂ ಕೋಪಗೊಳ್ಳನು. ಯಾವ ವಸ್ತುವನ್ನು ನೋಡನು, ಯಾವ ಕೆಲಸವನ್ನು ಮಾಡನು, ಯಾವ ಪದಾರ್ಥವನ್ನು ಕಂಡರೂ ತನಗೆ ಬೇಕೆಂದು ಅಪೇಕ್ಷಿಸನು. ಅತ್ಯಂತ ಮೂಢನಾಗಿ ಕುಳಿತಿರುವನು. ಈತನಿಗೆ ಬ್ರಾಹ್ಮಣ ಪದ್ಧತಿಯು ಲೋಪವಾಗದಂತೆ ಕಾಲಕಾಲಕ್ಕೆ ತಪ್ಪದೆ ಚೌಲೋಪನಯನಾದಿ ವಿದ್ಯುಕ್ತ ಕರ್ಮಗಳನ್ನು ನಾನು ಮಾಡಿರುವೆನು. ಈ ಮೂಢ ಭಾವದಲ್ಲಿರುವ ಬಾಲಕನನ್ನು ಮಹಾನುಭಾವನು ಕೃಪಾಪೂರ್ಣನು ಆದ ನೀನು ಸಂರಕ್ಷಿಸಬೇಕೆಂದು ಪ್ರಭಾಕರನು ಶ್ರೀ ಶಂಕರ ಯತೀಶ್ವರನ ಪಾದ ಪ್ರಾಂತ್ಯದಲ್ಲಿ ತನ್ನ ಶಿರಸ್ಸನ್ನು ಚಾಚಿ ದೈನ್ಯದಿಂದ ಬೇಡಿಕೊಂಡನು. ಬ್ರಾಹ್ಮಣನ ಪ್ರಾರ್ಥನೆಯನ್ನು ಲಾಲಿಸಿ ಯತಿಕುಲ ಶೇಖರನು ದಯಾ ಸಮನ್ವಿತನಾಗಿ ಆತನನ್ನು ಸಂತೈಸಿ ಬಳಿಕ ಆತನ ಮಗನನ್ನು ಕುರಿತು ನಗುತ್ತಾ, ಎಲೆ ಬಾಲಕನೇ, ನೀನು ಯಾರು, ಏತಕ್ಕಾಗಿ ಜಡತನವನ್ನು ಅಂಗೀಕರಿಸಿರುವೆ ಎಂದು ಪ್ರಶ್ನೆ ಮಾಡಲು, ತರುವಾಯ ಮೂಕನಂತಿದ್ದ ಆ ಬಾಲಕನು ಮುಗುಳು ನಗೆಯಿಂದೊಡಗೂಡಿ ಗುರುವರಿಯನನ್ನು ಕುರಿತು ಈ ಪ್ರಕಾರ ಉತ್ತರವನ್ನು ಕೊಟ್ಟನು. ಉನ್ನತ ಮಹಿಮಾನ್ವಿತನಾದ ಯತೀಶ್ವರನೇ, ಪರಮಪೂಜ್ಯನಾದ ಗುರುವರೇಣ್ಯನೇ, ಸಾವಧಾನ ಚಿತ್ತನಾಗಿ ನನ್ನ ವಿಜ್ಞಾಪನೆಗಳನ್ನು ಲಾಲಿಸು. ಸಕಲ ಚೈತನ್ಯ ಸ್ವರೂಪನಾದ ನಾನು ಜಡನಲ್ಲವು. ಜಡತ್ವವೆಂಬ ವಿಕಾರವು ನನ್ನನ್ನು ಸಮೀಪಿಸಲಾರದು. ನಾನು ಷಡ್ಭಾವ ವಿಕಾರಗಳನ್ನು, ಅಂದರೆ ಜಾಯತೆ ಹುಟ್ಟುವಿಕೆ, ಅಸ್ಥಿ ಅಂದರೆ ಇರುವಿಕೆ, ವಿಪರಣ ವಿಪರಣಮತೆ ಎಂದರೆ ರೂಪಾಂತರವನ್ನು ಹೊಂದುವಿಕೆ, ವರ್ಧತೆ ಎಂದರೆ ಬೆಳೆಯುವಿಕೆ, ಅಪಕ್ಷೀಯತೆ ಎಂದರೆ ಕೃಶವಾಗುವಿಕೆ, ನಶ್ಯತೆ ಎಂದರೆ ನಾಶವಾಗುವಿಕೆ. ಈ ಆರು ಷಡ್ಭಾವ ವಿಕಾರಗಳನ್ನು ಹೊಂದದ ಕೇವಲ ನಿರ್ಮಲವಾದ ಪರಮ ವಸ್ತುವು ಶಾಶ್ವತವಾದುದಾಗಿಯೂ ಆನಂದಮಯವಾಗಿಯೂ ನಿರ್ವಿಕಾರವಾಗಿಯೂ ಇರುವ ಪರಬ್ರಹ್ಮ ವಸ್ತುವು ನಾನಾಗಿರುವೆನೆಂದು ಹೇಳಿದನು. ಈ ಪ್ರಕಾರ ಭೇದಭಾವರಹಿತವಾದ ಪರಬ್ರಹ್ಮ ತತ್ವವನ್ನು ಆದರದಿಂದ ಬೋಧಿಸುತ್ತಲಿರುವ ಆನಂದಪ್ರದಾಯಕವಾದ ತತ್ವಾರ್ಥ ಸಾರವಾದ್ಯಂತವನ್ನು ಭಕ್ತಿಯಿಂದ ಅಸದೃಶವಾದ ಹನ್ನೆರಡು ಶ್ಲೋಕಗಳಲ್ಲಿ ವಿರಚಿಸಿ ಬ್ರಾಹ್ಮಣ ಪುತ್ರನು ವಿವರಿಸುತ್ತಲಿರಲು ಆದಿಶಂಕರ ಗುರುವು ಪ್ರೇಮಭರಿತನಾಗಿ ನಸುನಗೆಯಿಂದ ಹೀಗೆ ಹೇಳಿದನು. ಅಂಗೈಯಲ್ಲಿ ಧರಿಸಿದ ಅಂಗೈಯಲ್ಲಿ ಧರಿಸಿದ ನೆಲ್ಲಿಯ ಕಾಯಿಯಲ್ಲಿ ಒಳಗಿನ ಧಾರೆಗಳೆಲ್ಲವೂ ಹೇಗೆ ವ್ಯಕ್ತವಾಗುವವು, ಹಾಗೆ ಸಕಲ ವೇದಾರ್ಥ ಸಾರವನ್ನು ವಿಶದವಾಗಿ ವ್ಯಕ್ತಗೊಳಿಸುತ್ತಲಿರುವ ಈ ಹನ್ನೆರಡು ಶ್ಲೋಕಗಳು ಹಸ್ತಾಮಲಕನೆಂಬ ಹೆಸರಿನಿಂದ ಶಾಶ್ವತವಾದ ಯಶಸ್ಸನ್ನು ಪಡೆಯಲಿ. ಎಲೈ ಬಾಲಕನೇ, ನೀನು ಹಸ್ತಾಮಲಕನೆಂಬ ಹೆಸರಿನಿಂದಲೇ ಪ್ರಖ್ಯಾತನಾಗು ಎಂದು ಹೇಳುತ್ತಾ ಶ್ರೀ ಶಂಕರಯತಿಯು ತನ್ನ ಸಂಪದ್ಯುಕ್ತವಾದ ದಕ್ಷಿಣ ಹಸ್ತದಿಂದ ಬಾಲಕನ ಶಿರಸ್ಸನ್ನು ಮುಟ್ಟಿ ತಡವರಿಸಿದನು. ಈ ರೀತಿಯಾಗಿ ಹಸ್ತಾಮಲಕನನ್ನು ಪ್ರೀತಿಯಿಂದ ಅನುಗ್ರಹಿಸಿ ಮನ್ಮಥಾಂತಕನಾದ ಯತಿಕುಲ ಚಕ್ರವರ್ತಿಯು ಆತನ ತಂದೆಯಾದ ಪ್ರಭಾಕರನನ್ನು ಕುರಿತು, ಎಲೈ ಬ್ರಾಹ್ಮಣೋತ್ತಮನೇ, ಈ ಬಾಲಕನು ಪೂರ್ಣ ವೈರಾಗ್ಯದಿಂದೊಡಗೂಡಿರುವುದರಿಂದ ಈತನು ನಿನಗೆ ಪ್ರಯೋಜನಕಾರಿಯಲ್ಲವು. ಸಂಪ್ರೀತಿಯಿಂದ ಈತನನ್ನು ನಮ್ಮಲ್ಲಿಯೇ ಬಿಟ್ಟು ಹೋಗು ಎಂದನು. ಪರಶಿವ ಸ್ವರೂಪನಾದ ಯತಿಯು ಹೀಗೆ ನಿರೂಪಿಸಿದುದನ್ನು ಪ್ರಭಾಕರನು ಕೇಳಿ ಒಡಂಬಟ್ಟವನಾಗಿ ತನ್ನ ಪರಿಜನಗಳಿಂದೊಡಗೂಡಿ ಶಂಕರ ಪಾದ ಕಮಲಗಳಿಗೆ ಅಭಿವಂದಿಸಿ ತನ್ನ ಮಗನ ಧನ್ಯತೆಯನ್ನು ಕೊಂಡಾಡುತ್ತಾ ಮನಸ್ಸಿನಲ್ಲಿ ಶ್ರೀ ಶ್ರೀಕಂಠೇಶ್ವರನ ಪಾದ ಪದ್ಮಗಳನ್ನು ಧ್ಯಾನಿಸುತ್ತಾ ಪತ್ನಿ ಸಮೇತನಾಗಿ ಮನೆಯನ್ನು ಸೇರಿದನು. ಇದರೊಂದಿಗೆ ಇಪ್ಪತ್ತೊಂಬತ್ತನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.